ಗೊಂದಲ ಸೃಷ್ಟಿಯಾಗಿದೆ ಅಲ್ಲಿ. ಬ್ಯಾನರ್ ಇದು ಸಮಸ್ಯೆನೇ ನಿಜ, ಈ ಬ್ಯಾನರ್ನಿಂದ ಸೃಷ್ಟಿಯಾಗಿದ್ದ ಸಮಸ್ಯೆನೇ ಇದಲ್ಲ. ಇದಕ್ಕೆ ನಾಳೆ ಇತಿಶ್ರೀ ಆಗ್ತದೆ. ಮತ್ತು ಯುವ ಕಾಂಗ್ರೆಸ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಉದಯ್ ಭಾನು ಚಿಬ್ ಅವರು, ಅದ್ರ ಜೊತೆಗೆ ನಮ್ಮ ಏನು ರಾಜ್ಯ ಉಸ್ತುವಾರಿಗಳು, ಯುವ ಕಾಂಗ್ರೆಸ್ ಉಸ್ತುವಾರಿಗಳಾದಂಥ ನಿಗಮ ನಾಡೀಜಿ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರು, ಇವರ ನೇತೃತ್ವದಲ್ಲಿ, ಅದ್ರ ಜೊತೆಗೆ ನಮ್ಮ ಏನು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಎಲ್ಲ ಒಗ್ಗಟ್ಟಾಗಿ ನಾವು ಈ ಕಾರ್ಯಕ್ರಮ ಮಾಡಬೇಕು. ಇದು ಆಕ್ಚುಲಿ ಭಿನ್ನಾಭಿಪ್ರಾಯನೇ ಆಗಿಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರೆ ನಮಗೆ ಸಡನ್ ಆಗಿ ಅದು ನಿನ್ನೆ ಆಗಿದ್ದ ಪ್ಲಾನ್, ಇದು ಈ ಕಾರ್ಯಕ್ರಮ ಮಾಡಬೇಕು ಅಂತ ನಿನ್ನೆ ನಮ್ಮ ಪ್ಲಾನ್ ಆಗಿತ್ತು. ಎಲ್ಲೋ ಬೇರೆ ಕಡೆ ಪ್ಲಾನ್ ಮಾಡಿದ್ರು, ಅದು ಕ್ಯಾನ್ಸಲ್ ಆಯಿತು. ಕಾರಣಾಂತರದಿಂದ ಅರ್ಜೆಂಟಾಗಿ ನೀವು ಕೋಲಾರಲ್ಲಿ ಮಾಡಬೇಕು ಅಂತಂದಿದ್ದಕ್ಕೋಸ್ಕರ ಈ ಥರ ಒಂದು ಸಣ್ಣ ಒಂದು ಸನ್ನಿವೇಶ ಆಗಿದೆ. ನಾನು ಹೇಳ್ತಾ ಇದ್ದೀನಲ್ಲ, ನಾಳೆ ನಿಮ್ಗೆ ಇದಕ್ಕೆ ಉತ್ತರ ಕೊಡಿಸಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ಪ್ರೂವ್ ಮಾಡ್ತೀನಿ.
ಅಲ್ಲ, ಈಗ ಅಫ್ರೀದ್ ಅವರ ಟೀಮ್ ನ ನೀವು ಓವರ್ಟೇಕ್ ಮಾಡಿ ನಿಮ್ಮದೇ ಒಂದು ಬಣ ಕಟ್ಕೊಂಡು ರಾಷ್ಟ್ರಾಧ್ಯಕ್ಷನ welcome ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡ್ರಿ. 2 ದಿನಕ್ಕಿಂದನೂ ಮೀಟಿಂಗ್ ಮಾಡಿದ್ದಾರೆ ಕೋಲಾರದಲ್ಲಿ. ಇದೆಲ್ಲ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಏನ್ MLA ಅವ್ರ ಮಗ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನ ಓವರ್ಟೇಕ್ ಮಾಡಕ್ಕೆ ಅವ್ರು ಬಂದಿದ್ದಾರೆ ಕೋಲಾರದಲ್ಲಿ ಅಂತ.
ನೋಡಿ, ನಾನು ಮೀಟಿಂಗ್ ಮಾಡಿದಾಗ ಇಲ್ಲಿ ಕೆಲವರೆಲ್ಲ ನನ್ನ ಜೊತೆ ಹಾಜರಾಗ್ತಿದ್ದೆ. ಅಲ್ಲ, ನಿನ್ನೆ ಅಲ್ಲ ಮೊನ್ನೆ ಅಂತ ಹೇಳ್ತೀನಿ ನೀವು. ಮೊನ್ನೆ ನನ್ನ ಜೊತೆ ಇದೇ ಅಫ್ರೀದವರು ಇದ್ರು. ನಾನು, ಅಫ್ರೀದು, ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳು, ಉಪಾಧ್ಯಕ್ಷಗಳು ಎಲ್ಲ ಬಂದಿದ್ದಾರೆ ನನ್ನ ಜೊತೆ. ಇಲ್ಲೇ ಇದ್ದಾರೆ ಎಲ್ಲ ಪದಾಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ. ಇವ್ರನ್ನೆಲ್ಲ ಇಟ್ಕೊಂಡೆ ನಾವು ಮೀಟಿಂಗ್
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589. ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ
ಮಾಡಿದ್ವಿ. ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮಲ್ಲಿ ಸಮಯದ ಅಭಾವ ಇದ್ದಿದ್ರಿಂದ ಇಂಥ ಒಂದು ಕೆಟ್ಟದೊಂದು ಸನ್ನಿವೇಶ ಆಗಿದೆ. ಇದಕ್ಕೆ ನಾಳೆನೇ ನಾನು ಇತಿಶ್ರೀ ಆಡ್ತೀನಿ.
ಅಲ್ಲ, ನಿಮ್ಗೂ ಅಫ್ರೀದ್ ಮಧ್ಯೆ ಏನಾದ್ರು ಭಿನ್ನಾಭಿಪ್ರಾಯ ಇದೆಯಾ?
ಚಾನ್ಸೇ ಇಲ್ಲ. ಅಫ್ರೀದಿಗೆ ನಾನು ಎಲೆಕ್ಷನ್ ಮಾಡಿಸಿದ್ದೀನಿ, ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾನು ಓಟ್ ಹಾಕ್ಸಿದ್ದೀನಿ, ಎಲ್ಲಾ ರೀತಿಯಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಚುನಾವಣೆ ಮಾಡಿದ್ ನಾವು ಮಾಲೂರಿಂದ ಗೆಲ್ಸಿದ್ವಿ ಎಲ್ಲ.
ನಾನು ಮನೆ ಮನೆ ನಾನು ಓಡಾಡಿದ್ದೀನಿ. 1111 ಓಟು ನನ್ನ ಅಕೌಂಟಲ್ಲಿ, ನನ್ನ ಸ್ವಂತ ಅಕೌಂಟಲ್ಲಿ ನಾನು ಮಾಡಿದ್ದೀನಿ, ನಾನು ಓಟ್ ಹಾಕೊಂಡಿದ್ದೀನಿ. ಜೊತೆಗೆ ಅಫ್ರೀದ್ಗೂ ಓಟ್ ಹಾಕಿದ್ದೀನಿ. ಇಂಥ ಸಂದರ್ಭದಲ್ಲಿ ನನ್ನ ಅಫ್ರೀದ್ ಮತ್ತೆ ಭಿನ್ನಾಭಿಪ್ರಾಯ ಇಲ್ಲ. ಇದು ನೋಡಿ, ನನ್ನ ತಮ್ಮನ ತರ ಅಫ್ರೀದು. ನಾಳೆನೇ ಬೇಕಾದ್ರೆ ನಿಮ್ಗೆ ಹೇಳಿಕೆ ಕೊಡಿಸ್ಬಿಡ್ತೀನಿ.
ನೀವು ಅವಾಚ್ಯ ಶಬ್ದ ಬಳಸಿದ್ದೀರಾ ಅಂತ ಅವ್ರ ಕೋಲಾರದ ಬಗ್ಗೆ ಏನೋ ಮಾತಾಡಿದ್ರಿ ಅಂತ ಅವ್ರು ಹೇಳ್ತಾರೆ.
ನಾನು ಅವಾಗಲೇ
ಕೋಲಾರ ಬಗ್ಗೆ ಏನೋ ಇದು ಮಾಡಿದ್ರು.
ಏನೋ ಹೇಳ್ರಿ, ನನಗೆ ಏನೋ ಹೇಳ್ರಿ, ನಾನು ಕೋಲಾರದ ಬಗ್ಗೆ ಅದೇನು ಮಾತಾಡಿದ್ ನನಗೆ ಗೊತ್ತಿಲ್ಲ.
ಕೇಳಿಬಿಟ್ಟು ಪದವನ್ನು ಬಳಸಿದ್ರಿ.
ಈ ತರ ಹೇಳಿಕೆಗೆ ನಾನು ಏನೋ ಆನ್ಸರ್ ಮಾಡಬೇಕು ಅಂತಂದ್ರೆ ನನಗೇನೋ ಒಂದಕ್ಕೇನೋ ಪುರಾವೆ ಕೊಟ್ಟರೆ ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ
ಹಾ
ಈಗ ಅವ್ರ ಮುಂದೆ ಎಲ್ಲ ಇರೋ ಈ ರೀತಿ ಅಹಿತಕರ ಘಟನೆ ಆಯ್ತಲ್ಲ, ನಿಮ್ಗೆ ಜಿಲ್ಲೆಗೆ ಕೆಟ್ಟ ಹೆಸರಲ್ವಾ ಯೂತ್ ಕಾಂಗ್ರೆಸ್ಸಿಗೆ?
ನೋಡಿ, ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಏನೂ ಆಗಿಲ್ಲ. ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ. ನಾವು ಇಲ್ಲಿ ನಮ್ಮ ಈ ಪಾಯಿಂಟ್ ಇಂದ ನಾನು ನಿಂತಿದ್ದೀವಲ್ಲ, ಈ ಪಾಯಿಂಟ್ ಇಂದ ನಮ್ದು ಪಾಯಿಂಟ್ ಬಂದು ಕೊಟ್ಟಿದ್ದ ಪಾಯಿಂಟ್ ಬಂದು ಬಂಗಾರಪೇಟೆ ಸರ್ಕಲ್, ಅಂದ್ರೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಇದೆಯಲ್ಲ, ಅಲ್ಲವರೆಗೂ ನಮ್ಮ ಪಾಯಿಂಟ್ ಕೊಟ್ಟಿದ್ರು. ನೀವೆಲ್ಲ ಒಗ್ಗಟ್ಟಾಗಿ ನಮ್ಮನ್ನ ಅಲ್ಲವರೆಗೂ ಬಿಟ್ಬಿಟ್ರಿ ಅಂದ್ರೆ ಅವ್ರ ಪಾಯಿಂಟ್ ಇದೆ, ETCM circle ಇದೆ, ಅಲ್ಲವರೆಗೂ ಬಿಟ್ರಿ ಅಂತ ಹೇಳಿ ಅಲ್ಲವರೆಗೂ ಬಿಟ್ಟಿದ್ವಿ. ನಾವು ಗೌರವವಾಗಿ ಬಂದಿದ್ದೀವಿ.
ಸರ್. ನಿನ್ನೆ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 99868338.
ತಾವು ಒಂದು ಪೋಸ್ಟಲ್ಲಿ ಹಾಕೊಂಡಿದ್ದೀರಾ, ಪಾಯಿಂಟ್ ಬಂದು ETCM circle ಇಂದ ವಾಲ್ಮೀಕಿ ವೃತ್ತದವರೆಗೂ ಅಂತೇಳಿ ತಮ್ಮ ಫೋಟೋ ಹಾಕೊಂಡು ಒಂದು ಪ್ರಚಾರ ಕೂಡ ಮಾಡಿದ್ದೀರಾ.
ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ welcome ಮಾಡಿದ್ರಿ,
ಅಲ್ಲಿಂದ ಇರೋದು welcome ಅಂತ. ಇವತ್ತು ಇದ್ದಕ್ಕಿದ್ದಂಗೆ ಇಲ್ಲಿ ಆಗಿರುವಂಥದ್ದು ಗೊಂದಲ ಆಗಿದೆ.
ಅಲ್ಲ, ಗೊಂದಲ ಅಲ್ಲ, ಇದು ಸಡನ್ ಪ್ಲಾನ್ ಆಗಿರೋದ್ರಿಂದ ವಿಶ್ವಾಸ ತಗೊಳಕ್ಕಾಗಿಲ್ಲ.
ಅಲ್ಲ, ಅವರೇ
ತಾಲೂಕು ಮಟ್ಟದ ಏನು ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳು, ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷಗಳಿದ್ದಾರೆ, ಅವರೆಲ್ಲ ಸೇರಿದ್ರೆ, ಒಗ್ಗಟ್ಟಾಗಿ ಸೇರಿದ್ರೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ.
ಅಸೆಂಬ್ಲಿ ಪ್ರೆಸಿಡೆಂಟ್ಸ್ ಚೇಂಜ್
ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬ್ಬನಿಂದ ಸಾಧ್ಯ ಇಲ್ಲ, ಇಲ್ಲಾಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಒಬ್ಬನಿಂದ ಸಾಧ್ಯ ಇಲ್ಲ. ಇದು ಸಮಯದ ಗೊಂದಲದಿಂದ ಈ ತರ ಸನ್ನಿವೇಶ ಸೃಷ್ಟಿಯಾಗಿದೆ. ನಾನು ಇದಕ್ಕೆ ಇತಿಶ್ರೀ ನಾಳೆನೇ ಆಡ್ತೇನೆ.
ಇದು ಕಾರ್ಯಕ್ರಮ ಇವತ್ತು ರದ್ದ ಸರ್.
ಏನ್ ಮಾಡ್ತೀರಾ ಸರ್ ನಾಳೆ?
ಇವತ್ತು ಕಾರ್ಯಕ್ರಮದ ಇತ್ತ ನಿಮ್ದು ಪಂಜಿನ ಮೆರವಣಿಗೆ ಮತ್ತೆ ವೇದಿಕೆ ಕಾರ್ಯಕ್ರಮ ಪಂಜಿನ ಮೆರವಣಿಗೆ ಎಲ್ಲ ಆಯ್ತು ಮಾರ್ನಿಂಗ್
ಆಯ್ತಲ್ಲ, ನಮ್ದು ಕಾರ್ಯಕ್ರಮ ಆಯ್ತಲ್ಲ, ಯಶಸ್ವಿಯಾಗಿ ನಾವು ಮಾಡಿದ್ವಲ್ಲ,
ಆಯ್ತು,
ನಾವು ನೀವಿರ್ಲಿಲ್ಲ ಅಷ್ಟೇ.
ನಾವೆಲ್ಲ ಹಿಂದೆ ಇದ್ವಲ್ಲ, ಕಾಣಿಸ್ತಿಲ್ಲ.
ನಾಳೆ
ಅವರು ಇನ್ನೊಂದು ಹೇಳ್ತಾರೆ ಸರ್ ಅವರು, ಅಂದ್ರೆ ಸುನೀಲ್ ನಂಜೇಗೌಡರು ಬಂದು ಹಾಸನ್ ಉಸ್ತುವಾರಿ, ಇಲ್ಲಿ ಬಂದು ಏನಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ.
ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ. ನಾನು ಹುಟ್ಟಿ ಬೆಳೆದಿರೋದು Malur ತಾಲೂಕಿನಲ್ಲಿ. ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ. ನಾನು ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು, ನಾವೆಲ್ಲ ಗೆದ್ದಾದ್ಮೇಲೆ ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು. ಸುಮಾರು ಏನು ನಾವು ಚುನಾಯಿತರಾದ್ರೆ, ಯುವ ಕಾಂಗ್ರೆಸ್ನ ಎಲೆಕ್ಷನ್ ಅಲ್ಲಿ ಚುನಾಯಿತರಾದ್ರೆ 99% ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಆರಾಧ್ಯ ಗ್ರ್ಯಾಂಡ್ನಲ್ಲಿ first meeting, successful meeting, youth ಕಾಂಗ್ರೆಸ್ನ ಸಕ್ಸಸ್ಫುಲ್ ಮೀಟಿಂಗ್ ಮಾಡಿದ್ದು ನಾನು. ಅದಕ್ಕೋಸ್ಕರ ನನ್ನ ಯುವ ಕಾಂಗ್ರೆಸ್ನ ಇಲ್ಲಿ ಕಟ್ಟಬೇಕು, ನಾನೊಂದು ಸ್ಟ್ರಾಂಗ್ ಆಗಿ ಬಲಾಢ್ಯವಾಗಿ ಯುವ ಕಾಂಗ್ರೆಸ್ನ ಕಟ್ಟಬೇಕು. ನಾನು ಮಾಲೂರಲ್ಲಿ ನಾನು ರಾಜಕಾರಣಿ. ಅದೇ ರೀತಿ ನಾನೇನಾದ್ರೂ ಕೋಲಾರಲ್ಲಿ ಯಾರನ್ನ ಬೆಳೆಸ್ತೀನಿ ಅಂತಂದ್ರೆ ಅವ್ರು ಕೋಲಾರಲ್ಲಿ ರಾಜಕಾರಣ ಮಾಡ್ತಾರೆ. ನಾನು ಕೋಲಾರಲ್ಲಿ ಬಂದು ನಾನೇನೋ ಆಗಕ್ಕೂ ಆಗಲ್ಲ, ನಾನು ಕೋಲಾರ ನನಗೆ ಬೇಕಾಗೂ ಇಲ್ಲ.
ಈಗ ನಾಳೆ ಏನ್ ಅವ್ರ ಜೊತೆ ಮಾತುಕತೆ ಮಾಡ್ತೀರಾ, ಏನ್ ಕತೆ,
ರಾತ್ರಿ
ಮಾತುಕತೆ ಎಲ್ಲ ನಾಳೆ ಇದಕ್ಕೆ ಇತಿಶ್ರೀ ಆಡ್ತೀವಿ ಅಷ್ಟೇ.
ಸರ್
ಯಾವ ರೀತಿ ಆಡ್ತೀರಾ ಸರ್?
ನೀವು ಹೇಳ್ತಿದ್ದೀರಲ್ಲ ಇದೇನೋ ಭಿನ್ನಾಭಿಪ್ರಾಯ ಇದೆ ಅಂತ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ತೋರಿಸ್ತೀನಿ.
ಈಗ ಬ್ಯಾನರ್ ಕಟ್ಟೋ ವಿಚಾರದಲ್ಲೂ ಕೂಡ ಇವಾಗ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಸರ್.
ಅಲ್ಲ, ಮುಂದೆ
ಅಂದ್ರೆ ಎಲ್ಲೂ ಜಿಲ್ಲಾಧ್ಯಕ್ಷರು ಫೋಟೋ ಹೈಲೈಟ್ ಆಗಿಲ್ಲ ಅಂತ, ತಮ್ಮ ಫೋಟೋನೇ ಹೈಲೈಟ್ ಆಗಿದೆ ಅಂತ ಅವ್ರು ಹೇಳೋದು.
ಈಗ ಆವಾಗಲೇ ಹೇಳ್ಬಿಟ್ಟಿದ್ದೀನಿ, ಮತ್ತೆ ಹೇಳೋದು ಅದೇನು ಗೊತ್ತಾಗ್ತಾ ಇಲ್ಲ. ಈಗ ಸುಮಾರು ಇಲ್ಲಿಂದ ಹಾಕಿದ್ದಾರೆ ಬ್ಯಾನರ್. ನೀವು ಒಂದ್ಸರಿ ಬೇಕಾ ವಿಡಿಯೋ ತಗೊಂಡೋಗ್ರಿ. ಎಲ್ಲ ಅಸೆಂಬ್ಲಿ ನಮ್ಮ ಅಧ್ಯಕ್ಷಗಳಾಗಿರ್ಬೋದು, ಉಪಾಧ್ಯಕ್ಷಗಳಾಗಿರ್ಬೋದು, ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಹಾಕಿರೋದು ನಮ್ಮ ಬ್ಯಾನರಲ್ಲಿ ಹಾಕಿದ್ದಾರೆ. ಅದೇ ರೀತಿ ಪ್ರೋಟೋಕಾಲ್ ಮುಖಾಂತರ ನಮ್ಮ ಅಫ್ರೀದ್ ಅವ್ರ ಫೋಟೋನ ಹಾಕಿದ್ದಾರೆ. ಅವ್ರದ್ರಲ್ಲಿ ಏನ್ ಮಾಡಿದ್ದಾರೆ, ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳಿದ್ದಾರೆ, ಅವರೆಲ್ಲ ಬಿಟ್ಟು ಅವ್ರು ಒಂದ್ ಸೈಡ್ ಮಾಡಕ್ ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ಏನು ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಲ್ವಾ, ನೀವು ಯಾಕೆ ಈ ತರ ಮಾಡ್ತಾ ಇದ್ರಿ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗಿದೆ ಅಲ್ಲಿ. ಬ್ಯಾನರ್ ಇದು ಸಮಸ್ಯೆನೇ ನಿಜ, ಈ ಬ್ಯಾನರ್ನಿಂದ ಸೃಷ್ಟಿಯಾಗಿದ್ದ ಸಮಸ್ಯೆನೇ ಇದಲ್ಲ. ಇದಕ್ಕೆ ನಾಳೆ ಇತಿಶ್ರೀ ಆಡ್ತೀವಿ.
ಇದಕ್ಕೆಲ್ಲ ಬ್ಯಾನರ್ ಕಟ್ಟೋದಕ್ಕೆ ತಮ್ಮ ಪರ್ಮಿಷನ್ ತಗೊಂಡು ಹಾಕಿದ್ರ ಅಥವಾ ಅವರೇ ನಿಮ್ಮ ಇವರೇ ಹಾಕ್ಬಿಟ್ಟಿದ್ದಾರೆ ಸರ್?
ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ಮ ಫೋಟೋ ಹಾಕೊಳ್ಳೋದಕ್ಕೆ ಹೈಲೈಟ್ ಆಗಿಲ್ವಲ್ಲ ಜಿಲ್ಲಾಧ್ಯಕ್ಷರದು, ಅದನ್ನ ಅವ್ರು ಕೇಳ್ತಾ ಇದ್ದಾರೆ. ಹೈಲೈಟ್ ಆಗ್ಬೇಕಿತ್ತು ಅಂತ ತಾವು ಹೇಳ್ತಾ ಇದ್ದೀರಾ ಏನು?
ಹೌದು ಹೌದೌದು, ಹೈಲೈಟ್ ಆಗ್ಬೇಕಾಗಿತ್ತು, ಹೈಲೈಟ್ ಆಗ್ಬೇಕಾಗಿತ್ತು
ಅಲ್ಲ, ಇವಾಗ ಪಕ್ಷದ ಮುಂದಿನ ನಾಯಕತ್ವ ನೀವೆಲ್ಲ ವಹಿಸ್ಕೋಬೇಕಾದವರು, ನೀವು ಈ ರೀತಿ ಮಾಡಿದ್ರೆ ಅಹಿತಕರ ನಿಮ್ಗಂತ ಹೇಳಿದ್ರೆ
ಸರ್. ಏನೂ ಆಗಿಲ್ಲ ಸರ್, ನಮ್ಮಲ್ಲಿ ಯುವ ಕಾಂಗ್ರೆಸ್ ನಲ್ಲಿ ಏನೂ ಆಗಿಲ್ಲ.
ಇಲ್ಲ, ಬೆಳಗ್ಗೆಗೆಲ್ಲ ಯೂತ್ ಕಾಂಗ್ರೆಸ್ ಇಂದ ಸಣ್ಣ ಪಣ್ಣ ಇವೆಲ್ಲ ಬರ್ತದೆ.
ನಾನು ಹೇಳ್ತಾ ಇದ್ದೀನಿ, ಪದೇ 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 ಹೇಳ್ತಾ ಇದ್ದೀನಿ, ನೀವೇನೋ
ಕಾಂಗ್ರೆಸ್ ಚುನಾವಣೆ ಸಮಯದಲ್ಲಿ ಒಂದಾಗ್ಬಿಡ್ತಾರೆ ಎಲ್ಲ.
ಐಡಿಯಾ.
ಸ್ವಲ್ಪ ಡಿಗ್ ಮಾಡಕ್ ಹೋಗ್ತಾ ಇದ್ದೀರಿ ಅಷ್ಟೇ. ಇಲ್ಲಿ ಏನೂ ಆಗಿಲ್ಲ. ನಾಳೆ ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ನಿಮ್ಮನ್ನೆಲ್ಲರನ್ನೂ ಕರೆದು ಹೇಳಿಕೆ ಕೊಡಿಸ್ತೀನಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ತುಂಬಾ ತುಂಬಾ ಗಟ್ಟಿಯಾಗಿದೆ.
ಗಟ್ಟಿ ಬೆಳವಣಿಗೆ ಟೈಮಲ್ಲಿ ಇಂಥ ಸಣ್ಣ ಅದನ್ನ ಬಂದೇ ಬರ್ತದೆ ಮತ್ತೆ.
ಸರ್, ಈಗ ವೇದಿಕೆಗೆ ಯಾಕೆ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ ಸರ್?
ಇಲ್ಲ, ಹೋಗ್ತೀವಿ ನಾವು, ಇವ್ರನ್ನೆಲ್ಲ ಕಳ್ಸಿಕೊಟ್ಬಿಟ್ಟು ಹೋಗೋಣ ಅಂತ ಇದ್ವಿ ಅಷ್ಟೇ.
ಹೌದು ಸರ್.